Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ನವೋದಯ ಎಕ್ಸಾಮ್ ಪ್ರಿಪ್ರೇಷನ್ಗೋಸ್ಕರ ಈ ಪ್ರಶ್ನೆಗಳನ್ನು ನೀಡ್ತಾ ಇದ್ದೀನಿ. ಇವು ಬೀಜಗಣಿತ ಅಧ್ಯಾಯದ ಮೇಲಿನ ಪ್ರಶ್ನೆಗಳಾಗಿರ್ತವೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ಇಪ್ಪತ್ತು ಪ್ರಶ್ನೆಗಳನ್ನು ತಮಗಾಗಿ ಮಾದರಿ ಪ್ರಶ್ನೆಗಳನ್ನು ನೀಡಿರುತ್ತೇನೆ. ಇದೀಗ ಮುಂದಿನ ಮತ್ತೆ ಹತ್ತು ಪ್ರಶ್ನೆಗಳನ್ನು ತಮಗಾಗಿ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ಇಲ್ಲಿ ನೋಡ್ಬೋದು ಇಪ್ಪತ್ತೊಂದನೇ ಪ್ರಶ್ನೆ, x minus x is equal to ಎಷ್ಟು? ಇಲ್ಲಿ ಮೊದಲನೇ ಆಪ್ಷನ್ ಜೀರೋ, ಇಲ್ಲಿ ಎರಡು ಎಕ್ಸ್ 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 ಸ್ಕ್ವೇರ್. ನೋಡ್ಬೋದು, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಅದು ಎಕ್ಸ್ ಮೈನಸ್ ಎಕ್ಸ್ ಏನಾಗುತ್ತೆ ಅಂದರೆ ಜೀರೋ ಆಗುತ್ತದೆ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಹತ್ತು ಎಕ್ಸ್ ಮೈನಸ್ ಮೂರು ವೈ is equal to ಎಷ್ಟು? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ನೋಡ್ಬೋದು ತಾವು. ಇಲ್ಲಿ ಏಳು ಎಕ್ಸ್ ವೈ, ಹತ್ತು ಎಕ್ಸ್ ಮೈನಸ್ ಮೂರು ವೈ, ಏಳು ಎಕ್ಸ್ ಹಾಗೂ ಏಳು ವೈ. ಇಲ್ಲಿ ನೋಡ್ಬೋದು, ಇದೊಂದು ದ್ವಿಪದೋಕ್ತಿ ಆಗಿರುತ್ತೆ, ಇದೊಂದು ವಿಜಾತಿಯ ಬೀಜ ಪದ ಆಗಿರುತ್ತದೆ. ಹಾಗಾಗಿ ಇಲ್ಲಿ ಹತ್ತು ಎಕ್ಸ್ ಮೈನಸ್ ಮೂರು ವೈ ಅಂದಾಗ ಇದನ್ನು ವ್ಯವಕಲನ ಮಾಡ್ಲಿಕ್ಕೆ ಬರೋದಿಲ್ಲ, ಆ್ಯಸ್ it is ಏನಿದೆ ಅದನ್ನೇ ಆನ್ಸರ್ ಇಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಹತ್ತು ಎಕ್ಸ್ ಮೈನಸ್ ಮೂರು ವೈ ಇದೆಯಲ್ಲ, ಇದು ಆನ್ಸರ್ ಆಗುತ್ತದೆ. ಎರಡನೇ ಆಪ್ಷನ್ ಇದೆಯಲ್ಲ, ಅದು ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು, ನಾಲ್ಕು ಎಕ್ಸ್ ಪ್ಲಸ್ ಎಂಟು ವೈ ಪ್ಲಸ್ ಮೂರು ಎಕ್ಸ್ ಮೈನಸ್ ಎರಡು ವೈ ಅಂತಿದೆ. ಇಲ್ಲಿ ಸಜಾತಿ ಬೀಜ ಪದಗಳನ್ನು ನಾವು ಸಂಕಲನ ಮಾಡಬೇಕು ಅದು ನೋಡ್ಬೋದು. ಇಲ್ಲಿ ನಾಲ್ಕು ಎಕ್ಸ್ ಮೂರು ಎಕ್ಸ್ ಇದೆಯಲ್ಲ, ಅದು ಏಳು ಎಕ್ಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ಎಂಟು ವೈ ಮೈನಸ್ ಎರಡು ವೈ ಇದೆಯಲ್ಲ, ಅದು ಆರು ವೈ ಆಗುತ್ತದೆ. ಇಲ್ಲಿ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಅಂದರೆ ಏಳು ಎಕ್ಸ್ ಆಯಿತು. ಏಳು ಎಕ್ಸ್ ಆದಮೇಲೆ ನೆಕ್ಸ್ಟ್ ಯಾವ ಚಿಹ್ನೆ ಇಡಬೇಕು ಅಂದರೆ ಪ್ಲಸ್ ಚಿಹ್ನೆಯನ್ನು ಇಡಬೇಕಾಗುತ್ತೆ. ಹಾಗಾಗಿ ಏಳು ಎಕ್ಸ್ ಇಲ್ಲಿ ಮೈನಸ್ ಆರು ವೈ ಇದೆ ನೋಡಿ, ಇದು ಆನ್ಸರ್ ಆಗುತ್ತದೆ ಇಪ್ಪತ್ತ್ಮೂರನೇ ಪ್ರಶ್ನೆದು. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು ತಾವಿಲ್ಲಿ, ಹತ್ತು ಎಕ್ಸ್ ಮೈನಸ್ ಮೂರು x minus x is equal to ಎಷ್ಟು? ನೋಡ್ಬೋದು, ಇಲ್ಲಿ ಹತ್ತು ಎಕ್ಸ್ದಲ್ಲಿ ಮೂರು ಎಕ್ಸ್ ಹೋದರೆ ಎಷ್ಟಾಯಿತು? ಏಳು ಎಕ್ಸ್. ಏಳು ಎಕ್ಸ್ದಲ್ಲಿ ಒಂದು ಎಕ್ಸ್ ಹೋದರೆ ಆರು ಎಕ್ಸ್. ಹಾಗಾಗಿ ಆನ್ಸರ್ ಎಷ್ಟು ಅಂದರೆ ಇಲ್ಲಿ ಆರು ಎಕ್ಸ್ ಆಗುತ್ತದೆ. ಇನ್ನು ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ, ಎರಡು x divided by x is equal to. ನೋಡ್ಬೋದು, ಎರಡು ಎಕ್ಸ್ದಲ್ಲಿ ಒಂದು ಎಕ್ಸ್ ಅಂದ್ರೆ ನಾವು ಭಾಗಾಕಾರವನ್ನು ಮಾಡಿದಾಗ ಏನಾಗುತ್ತೆ? ಎರಡು ಎಕ್ಸ್ ಡಿವೈಡೆಡ್ ಬೈ ಒಂದು ಎಕ್ಸ್, ಅದನ್ನು ಹೇಳ್ಕೊಡ್ತೀನಿ ತಮಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಎಕ್ಸ್ ಡಿವೈಡೆಡ್ ಬೈ ಎಕ್ಸ್ ಅಂದಾಗ ಎರಡು ಎಕ್ಸ್ಗೆ ಒಂದು ಎಕ್ಸ್ ಇಂದ ಭಾಗಾಕಾರ ಮಾಡಿದಾಗ ಅಲ್ಲಿ ಎಕ್ಸ್ ಎಕ್ಸ್ ಮಾತ್ರ ಹೋಗುತ್ತೆ, ಆದರೆ ಉಳಿಕೆ ಎಷ್ಟಂದರೆ ಎರಡು ಉಳಿತದೆ. ಹಾಗಾಗಿ ಮೊದಲನೇ ಆಪ್ಷನ್ ಆಗುತ್ತೆ. ಇನ್ನು ನೆಕ್ಸ್ಟು ಹತ್ತು ಎಕ್ಸ್ ಇಂಟು ಎರಡು ಎಕ್ಸ್ ಇಂಟು ಮೂರು ವೈ ಇಂಟು ಎರಡು ವೈ is equal to ಎಷ್ಟು ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ನಾವು ಕೊಟ್ಟಂಥ ಸಂಖ್ಯೆಗಳನ್ನು ಮೊದಲು ಗುಣಾಕಾರವನ್ನು ಮಾಡ್ಕೋಬೇಕಾಗುತ್ತೆ ಎಲ್ಲವೂ ಕೂಡ. ನೋಡ್ಬೋದು, ಇಲ್ಲಿ ಹತ್ತೆರಡಲೆ ಇಪ್ಪತ್ತು, ಇಪ್ಪತ್ತ್ಮೂರಲೆ ಅರವತ್ತು, ಅರವತ್ತೆರಡಲೆ ಒಂದೂರ ಇಪ್ಪತ್ತು. ಓಕೆ, ನೆಕ್ಸ್ಟ್ ಇಲ್ಲಿ ಎರಡು ಎಕ್ಸ್ ಬಂದವು, ಹಾಗಾಗಿ ಅದು ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಹಾಗಾಗಿ ಇಲ್ಲಿ ಒಂದೂರ ಇಪ್ಪತ್ತು ಆದಮೇಲೆ ಎಕ್ಸ್ ಸ್ಕ್ವೇರ್ ಮತ್ತು y into y y square ಆಗುತ್ತೆ. ಸೊ ಎರಡನೇ ಆಪ್ಷನ್ ಆಗುತ್ತೆ.
ಇಲ್ಲಿ ನೋಡ್ರಿ ಪ್ರಶ್ನೆ, ಭಕ್ತಿಯು ಶ್ರೀಗಿಂತ ಮೂರು ವರ್ಷ ಚಿಕ್ಕವಳು. ಭಕ್ತಿಯ ವಯಸ್ಸು ಡಿ ಆದರೆ ಶ್ರೀಯ ವಯಸ್ಸೆಷ್ಟು? ಇದನ್ನು ಸೂಚಿಸುವ ಬೀಜೋಕ್ತಿ ಯಾವುದು? ಆಪ್ಷನ್ಸ್ಗಳು D plus three, D minus three, D into three, D divided by three. ಭಕ್ತಿಯು ಶ್ರೀಗಿಂತ ಮೂರು ವರ್ಷ ಚಿಕ್ಕವಳು ಅಂತ ಹೇಳಿದಾರೆ. ಭಕ್ತಿಯ ವಯಸ್ಸು ಡಿ ಆದರೆ ಇನ್ನು ನೋಡ್ಬೋದು, ಶ್ರೀ ಶ್ರೀಗಿಂತ ಮೂರು ವರ್ಷ ಚಿಕ್ಕವಳು ಅಂತ ಹೇಳಿದಾರೆ ಭಕ್ತಿಯು. ಹಾಗಾದರೆ ಇಲ್ಲಿ ಚಿಕ್ಕವಳು ಅಂದಾಗ ಏನಾಗುತ್ತೆ ಅಂದರೆ ಅಲ್ಲಿ ಡಿ ಮೈನಸ್ ತ್ರೀ ಆಗುತ್ತೆ. ಹೆಚ್ಚಿದ್ರೆ ಪ್ಲಸ್ ಬರ್ತಿತ್ತು, ಅಲ್ಲಿ ಕಡಿಮೆ ಇದೆ, ಹಾಗಾಗಿ ಡಿ ಮೈನಸ್ ತ್ರೀ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು ಇಲ್ಲಿ, ಸೃಷ್ಟಿಯ ವಯಸ್ಸು ಓಮ್ಗಿಂತ, ಇಲ್ಲಿ ಸೃಷ್ಟಿ ಅಂದರೆ ಕೆ ಅನ್ಕೋಬೇಕು, ಸೃಷ್ಟಿಯ ವಯಸ್ಸು ಓಮ್ಗಿಂತ, ಓಮ್ ಅಂದರೆ ಪಿ ಅವರ ಹೆಸರು ಅನ್ಕೋಬೇಕು ಇಲ್ಲಿ, ಎರಡು ವರ್ಷ ಹೆಚ್ಚು. ಅವರಿಬ್ಬರ ವಯಸ್ಸಿನ ಮೊತ್ತ ಇಪ್ಪತ್ತೆಂಟು. ಇದಕ್ಕೆ ಸರಿಯಾದ ಸಮೀಕರಣ. ಸೃಷ್ಟಿಯ ವಯಸ್ಸು ಓಮ್ಗಿಂತ ಎರಡು ವರ್ಷ ಹೆಚ್ಚು, ಸೃಷ್ಟಿ ಅಂದರೆ ಕೆ ಇಲ್ಲಿ ಮತ್ತು ಕೆ ಪ್ಲಸ್ ನೋಡ್ಬೋದು ಇಲ್ಲಿ, ಇಲ್ಲಿ ಪಿ ಅಂದರೆ ಓಮ್ಗಿಂತ ಎರಡು ವರ್ಷ ಹೆಚ್ಚು ಅಂತ ಹೇಳಿ ಇಲ್ಲಿ ನೋಡ್ಬೋದು. ಸೃಷ್ಟಿಯ ವಯಸ್ಸು ಓಮ್ಗಿಂತ ಎರಡು ವರ್ಷ ಹೆಚ್ಚು ಅಂದಾಗ ಅದು ನೋಡ್ಬೋದು ಇಲ್ಲಿ K plus K minus two is equal to ಇಪ್ಪತ್ತೆಂಟು ಆಗುತ್ತದೆ. ಇನ್ನು ಇಲ್ಲಿ ನೋಡ್ಬೋದು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಚೌಕದ ಭುಜ ಎ ಆದರೆ ವಿಸ್ತೀರ್ಣ ಮತ್ತು ಸುತ್ತಳತೆ ಸೂಚಿಸುವ ಬೀಜೋಕ್ತಿ. ಇಲ್ಲಿ ಚೌಕದ ಭುಜ ಎ ಅಂದಿದ್ದಾರೆ, ಅಂದರೆ ಒಂದು ಬಾಹು ಎ ಅಂತ ಅನ್ಕೋಬೇಕು, ಅದರ ವಿಸ್ತೀರ್ಣ ಮತ್ತು ಸುತ್ತಳತೆ ಸೂಚಿಸುವ ಬೀಜೋಕ್ತಿ ಯಾವುದು? ಇಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಹೋಗಿ, four A square, four A, A square, four A, A A, four into A, A into A. ಇಲ್ಲಿ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದಾಗ ಅದನ್ನು ಎ ಸ್ಕ್ವೇರ್ ಅಂತ ತಗೋತೀವಿ. ಅದೇ ರೀತಿಯಾಗಿ ಸುತ್ತಳತೆಯನ್ನು ಫೋರ್ ಇಂಟು ಎ ಅಥವಾ ಫೋರ್ ಎ ಅಂತ ಕರಿತೀವಿ. ಸೊ ಆಪ್ಷನ್ ಯಾವುದು ಅಂದರೆ ಎರಡನೇದಾಗುತ್ತೆ.